Guys, welcome to my YouTube channel. So ಇದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ vlog ಆಗಿರುತ್ತೆ. ಸೊ ನಾವು ಆಲ್ರೆಡಿ ಊರಿಗೆ ಬಂದಿದ್ದೀವಿ ಆ್ಯಂಡ್ ಫುಲ್ ಎಲ್ಲ ಕ್ಲೀನ್ ಮಾಡಿ, ನಮ್ಮ ಜೊತೆಗೆ ತನೂ ಇದ್ದಾರೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ಎಳ್ನೀರು ತರಿಸಿದ್ದೀವಿ ಮತ್ತು ರಂಗೋಲಿ ಎಲ್ಲ ಬಿಟ್ಟು ಇವಾಗ ನಾವು ಫ್ರೆಶ್ ಅಪ್ ಆಗಿ ಸ್ವಲ್ಪ ಕೆಲಸ ಇದೆ, ಬನ್ನಿ ಏನೇನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೇನೆ. ಸೊ ಇಲ್ಲಿ ಬೆಡ್ ತಂದು ಇಕ್ಕಿದ್ದೀವಿ. ನಮ್ಮ ಅಜ್ಜಿ ಬರ್ತಾವ್ರೆ ಆನ್ the way. And ನಮ್ಮ ಅಕ್ಕ, ನಮ್ಮಮ್ಮವ್ರಿಗೆ ಸ್ವಲ್ಪ ಕೆಲಸ ಇದೆ. ದಕ್ಷಿತ್ ಅವ್ರಿಗೆ ನಾಳೆ ಎಕ್ಸಾಮ್ ಇದೆ. ತೇಜಸ್ ಅವರು ಮೈಕ್ನ ಎತ್ಕೋತಾ ಇದ್ದಾರೆ. Tejas, say hi. Cute. So ಇಲ್ಲಿ ಏನೇನು ಪ್ರಿಪೇರ್ ಆಗ್ತಾ ಇದೆ ಅಂತ ತೋರಿಸ್ತೀನಿ ಬನ್ನಿ. ಏನು ಸುಧಕ್ಕ ಇದು? ಮುದ್ದೆ ಮಾಡ್ತಾ ಇದ್ದಾರೆ. ಇದು ಅನ್ನ, ಇದು ಸಾಂಬಾರ್. ನಮ್ಮ ಸುಧಾಕ ಸೂಪರಾಗಿ ಅಡುಗೆ ಮಾಡ್ತಾರೆ. ಅವ್ರ ಜೊತೆ ಒಂದು ದಿವಸ ಅಡುಗೆ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಸೊ ಈಗ ಫ್ರೆಶ್ ಅಪ್ ಆಗಬೇಕು. ಬನ್ನಿ ಗೈಸ್, ಈಚೆ ನಮ್ಮ ಹಳ್ಳಿ ವ್ಯೂ ತೋರಿಸ್ತೀನಿ ಬನ್ನಿ. ಅದನ್ನೆಲ್ಲ ಬ್ಯಾಕ್ಗ್ರೌಂಡ್. ಸೊ ಗೈಸ್, ನಮ್ಮ ಹೋಮ್ ಟೂರು ಇನ್ನೇನು ಶೀಘ್ರದಲ್ಲಿ ಬರುತ್ತೆ. ಅಂದರೆ ಈ ಮನೆ ಹೋಮ್ ಟೂರು, ನಮ್ಮ ಬೆಂಗಳೂರು ಮನೆದು ಸ್ವಲ್ಪ ನಿಧಾನಕ್ಕೆ ಮಾಡೋಣ. ಆ್ಯಂಡ್ ಇನ್ನು ನಮ್ಮ ತೋಟ ತೋರಿಸೋದಿದೆ. ಆಮೇಲೆ ಇವತ್ತು Non veg ಅಡುಗೆ ಇರುತ್ತೆ ಆ್ಯಂಡ್ ಹಬ್ಬ ಇರುತ್ತೆ. ಹೇಗೆ ಹೇಗೆ ಹಬ್ಬ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ಕಂಪ್ಲೀಟ್ಲಿ ನೀವು ನೋಡ್ಬೋದು. ದೊಡಮ್ಮ, buy one get one free offer ನಡೆಸ್ತಾ ಇದೆಯಾ? ಸೊ ಗೈಸ್, ಇವಾಗ ನಮ್ಮ ಗೆಸ್ಟ್ಸ್ ಬಂದಿದ್ದಾರೆ ಎಲ್ಲರೂ. ನಮ್ಮ ಪವಿ ಅಕ್ಕ, ನಮ್ಮ ಅತ್ತೆ ಬಂದಿದ್ದಾರೆ. ಅತ್ತೆ, ಅತ್ತೆ ತಿರನ್. ಸೊ ಗೈಸ್ ನೋಡಿ, ನಮ್ಮ ಹಬ್ಬಕ್ಕೆ ಇದ ಪಾಪ ಮಟನು. ಇಲ್ಲಿ ಮಟನ್ ತರಿಸಿದೀವಿ. ಕಾರಲ್ಲಿ ಹೋಗ್ಬಿಟ್ಟು ತಂದವ್ರೆ ಮಟನ್ನ. ಇಲ್ಲಿ ಮಕ್ಕಳ. ಸೊ ಗೈಸ್, ಬೆಳಗ್ಗೆನೆ ಒಂದು ಮುದ್ದೆ ಕೊಟ್ಟಿದ್ದಾರೆ. ಮಧ್ಯಾಹ್ನದ ಸಂಜೆವರೆಗೂ ಏನು ಹೇಳ್ಬಾರ್ದು ಅಂತ. ಎಲ್ಲ ಮುದ್ದೆ, ಅನ್ನ, ಸಾಂಬಾರ್, ಬೇಳೆ ಸಾಂಬಾರು ಮಾಡಿದ್ದಾರೆ. ಎಲ್ಲ ತಿಂತಾ ಇದ್ದೀವಿ.
ಯೂಟ್ಯೂಬ್ಗೆ ಹಾಕ್ತೀವಿ ಅದನ್ನ, ಎಲ್ಲ ನೋಡ್ತಾರೆ. ದೊಡಮ್ಮ, ಯೂಟ್ಯೂಬ್ಗೆ ಹಾಕ್ತೀವಿ ಅದನ್ನ, ಎಲ್ಲ ನೋಡ್ತಾರೆ ನಿನ್ನ.
ಈಗ ಇದು ಬ್ರೇಕ್ಫಾಸ್ಟ್ ಗೈಸ್. ಬ್ರೇಕ್ಫಾಸ್ಟ್ ಆದಮೇಲೆ ಇವಾಗ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು, ಇವರೇ ನಮ್ಮ ಮೈನ್ ಚೆಫ್ ನೋಡಿ ಗೈಸ್. ಈಗ ಸ್ವಲ್ಪ ಕಾಫಿ ಕುಡಿತಾವ್ರೆ, ಆಮೇಲೆ.
ಕಾಫಿ ಇಲ್ಲದೆ ಅವ್ರಿಗೆ ಸ್ಟಾರ್ಟ್ ಆಗಲ್ಲ. ಸೊ ಗೈಸ್, ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಂಡು ಆದ್ಮೇಲೆ ಪೂಜೆ ನಡೀತಾ ಇದೆ. ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ಕುತ್ಕೊಂಡು ಟಿವಿ ನೋಡ್ತಾ ಇದ್ದಾರೆ. ಈ ತರಕಾರಿ ಎಲ್ಲ ಕುಯ್ತಾ ಇದ್ದಾರೆ. ಅಲ್ಲಿ ಮಾಂಸನೆಲ್ಲ ತೊಳಿತಾ ಇದ್ದಾರೆ. ಇಷ್ಟಿದೆ, ಎಲ್ಲ ತೊಳಿತಾ ಇದ್ದಾರೆ. ಅಲ್ಲಿ ತರಕಾರಿ, ಅಲ್ಲಿ ಕಾಯಿ ತುರಿತಾ ಇದ್ದಾರೆ. ಅಲ್ಲಿ ಪೂಜೆ ಮಾಡ್ತಾ ಇದ್ದಾಳೆ. ನಮ್ಮ ಅಜ್ಜಿ ಕೂತಿದ್ದಾರೆ, ನಮ್ಮ ತಾತ ಕೂತಿದ್ದಾರೆ.
ಸೊ ಗೈಸ್, ನಮ್ಮ ಅಜ್ಜಿಯವರೆಲ್ಲ ಇದನ್ನ ಮಾಡ್ಕೊಂಡು ಬಂದಿರೋದು. ಸೊ ನಾಮನೆ ಇಕ್ಬೇಕಂತೆ. ನಾನು ಇದನ್ನು ಕೇಳಿದ್ದೆ ಲಾಸ್ಟ್ ಟೈಮ್. ನೀರಿಗೆ ಎಲ್ಲದಕ್ಕೂ ಇಕ್ತಾರೆ, ನೀರು ತಪ್ಪಲೆಗೆ. ಸೊ ಸಾಕಲ್ವಾ ಎರಡು ಕಡೆ?
ಒಂದೇನಾ? ಇನ್ನೂ ಹಚ್ಬೇಕು ಅದ್ನುವೆ.
ಗೈಸ್, ನಾವಿಲ್ಲಿ ಒಲೆ ಉರಿಸ್ತಾ ಇದ್ದೀವಿ. ಇದಕ್ಕೆ ಇದು ಹಾಕ್ಬೇಕು, ಏನದು, ಕಾಯಿ ಸಿಪ್ಪೆ. ಅದು ಕಾಯ್ಬೇಕಂದ್ರೆ ಇನ್ನೂ ತುಂಬ ಜನ ಅವರೇ ಸ್ನಾನ ಮಾಡೋರು. ಸೊ ಅವ್ರಿಗೆಲ್ಲ ನೀರು ತೋಡಿ ಕೊಡೋಣ ಬನ್ನಿ. ನಮ್ದು ಈ ಕೆಲಸ ಗೈಸ್, ಅಡುಗೆ ಕೆಲಸ ಎಲ್ಲ ನಮ್ಮಮ್ಮ, ದೊಡ್ಡಮ್ಮ, ಅತ್ತೆಯರೆಲ್ಲ ಮಾಡ್ತವ್ರೆ. ಸೊ ಹೋಗೆ ಬರ್ತದೆ, ಬಿಸಿ ಗಾಬ್ ಹೊಡಿತಾ ಇದೆ. ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಹೊಂಟೋಗೋಣ ಅಂತ. ಸುಮ್ಮನಿರೋದು ಅಕ್ಷರ ಹಾಕ್ಬೇಡ. ಹಾಂ, ಹಾಕ್ಬೇಡ. ಅಯ್ಯಪ್ಪ, ಇಲ್ಲಿ ಎಲ್ಲರೂ ಈಗ ಕುಕ್ಕಿಂಗ್ನ ತೋರಿಸ್ತೀನಿ ಬನ್ನಿ. ಸೊ ಈಗ ಫಸ್ಟ್ ಆಯಿಲ್ ಹಾಕ್ತಾ ಇದ್ದಾರೆ. ಇವರೇ ನಮ್ಮ ಶೆಫ್, ಇವತ್ತಿನ ಶೆಫ್.
ಮೇನ್ ಶೆಫ್ ನೋಡಿ ನಮ್ ದೊಡ್ಡಮ್ಮ, ರಾಮನಗರದವರು.
ಇಲ್ಲಿದಡ ಯಾರಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ.
ಯಾರಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ದೊಡ್ಡಮ್ಮ, ನಿಂಗ್ ಗೊತ್ತಿಲ್ಲ ದೊಡ್ಡಮ್ಮ, ಎಲ್ಲ
ಚೆನ್ನಾಗಿ ಮಟನ್ ಸಾರು, ಮಟನ್ ಗೊಜ್ಜು, ಆಮೇಲೆ ಚಿಕನ್ ಗ್ರೇವಿ ಎಲ್ಲ ಮಾಡ್ತಾರೆ ಇವರು.
ಎಷ್ಟು ಡಿಮ್ಯಾಂಡ್ ಆಗುತ್ತೆ ಗೊತ್ತಾ? ಎಲ್ಲ ಮಾಡ್ತಾರೆ.
330, 330.
ಅಷ್ಟೇ ಅಲ್ಲ, ಎಲ್ಲ ನಾವ್ Non veg ಅವ್ರು ಏನೇನ್ ತಿಂತೀವಿ ಎಲ್ಲ ಮಾಡ್ತಾರೆ ಬೇಕಾರೆ.
ಸೊ ಈಗ ಈರುಳ್ಳಿ ಹಾಕ್ತಾ ಇದೀವಿ. ನೆಕ್ಸ್ಟ್ ಏನು ಮಾಡಕ್ಕಮ್ಮ ಇದು? ಇವಾಗ ಮಟನ್ ಹಾಕೊಳ್ಳಿ. ಈರುಳ್ಳಿ ಗೋಲ್ಡನ್ ಕಲರ್ ಬಂದಮೇಲೆ ಮಟನ್ ಹಾಕೊಳ್ಳಿ. ಇದು ನಾವು ಮಾಡ್ತಾ ಇರೋದು ಮೇಕೆ ಮಟನ್. ಇವಳು ನಮ್ಮ ದೊಡ್ಡಮ್ಮನ ಅಸಿಸ್ಟೆಂಟ್ ಇವಾಗ ಆಫಿಷಿಯಲಿ. ದೊಡ್ಡಮ್ಮನ್ಗೆ ಏನೇನು ಬೇಕು ಏನೇನು ಬೇಡ ಎಲ್ಲ ಸೊ ಈಗ ಕಂಪ್ಲೀಟ್ಲಿ ನಾವು ಇಷ್ಟು ಮಟನ್ ಮಾಡ್ತಾ ಇರೋದು. ಸೊ ಅದನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ ನಮ್ಮ ದೊಡ್ಡಮ್ಮ.
ನೀನೆ ಇದು ಲುಂಗಿ ಕೆಲ್ಕ ಕುಯ್ಯುದ ಇದ್ರ ಹತ್ರ ಬಾಕ್ಸ್ನಲ್ಲಿ.
ಓ ಕಷ್ಟ ದೊಡಮ್ಮ ಮಿಕ್ಸ್ ಮಾಡೋದು. ಈಗ ಬೇಯ್ಬೇಕಂತೆ. ಸೊ ಈಗ ಅರ್ಶಿನದ ಪುಡಿ ಹಾಕ್ಬಿಟ್ಟು ಅದನ್ನ ಬೇಯಿಸೋಕ್ಕೆ ಬಿಡ್ತಾವ್ರೆ. ನಮ್ಮ ಪಪ್ಪ ಅವರು ಮಿಕ್ಸಿಂಗ್ ಮಾಡ್ತಾವ್ರೆ. ಇವಾಗ ಸಾಲ್ಟ್ ಹಾಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡಿ ಈಗ ಕುಕ್ಕರ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅದು ಬೇಗ ಬೇಯಬೇಕಲ್ಲ ಮಟನ್ನ. ಸೊ ಹಂಗಾಗಿ ಅದನ್ನೆಲ್ಲ ಶಿಫ್ಟ್ ಮಾಡಿ
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದಾರೆ.
ಕೆಳಗಡೆ ಮಲಗಿದ್ದಾರೆ. ಕಮ್ಮಿ ಮಾಡ್ತೀನಿ ಇರಮ್ಮ, ನೀರ್ ಹಾಕು ತಗೋ ಬೈಲಿ.
ಕಮ್ಮಿ ಮಾಡ್ಬೇಕವ, ಇನ್ನೊಂಚೂರು ನೀರ್ ಹಾಕೆ.
ಕಮ್ಮಿ ಮಾಡ್ತೀನಿ ತಂದು ಹಾಕ್ಬಾ.
ಕುಕ್ಕರ್ನೆಲ್ಲ ಇಳಿಸಿದ್ದಾರೆ. ಮತ್ತು ಇನ್ನೂ ಸ್ವಲ್ಪ ವಾಟರ್ನ ಬಾಯ್ಲ್ ಮಾಡ್ತಾ ಇದ್ದಾರೆ. ಇದು ಗೊಜ್ಜಿಗೆ ರೆಡಿ ಮಾಡ್ಕೊಂಡವ್ರೆ ನೋಡಿ. ಇಲ್ಲಿ ಸುವರ್ಣ ಗೆಡ್ಡೆ ಮಾತ್ರ. ಮತ್ತು ಇದು ಬಾಯ್ಲ್ಡ್ ಮೇಕೆದು ಬ್ಲಡ್, ಇದನ್ನ ಮತ್ತೆ ಗೊಜ್ಜಿಗೆ ಕಟ್ ಮಾಡಿಬಿಟ್ಟು ಹಾಕ್ತಾರೆ. ಸೊ ಅದನ್ನೆಲ್ಲ ತೋರಿಸ್ತೇನೆ.
ಇವಾಗ ಸುವರ್ಣ ಗೆಡ್ಡೆನ ಬೇಯಿಸ್ಕೊತಾ ಇದ್ದಾರೆ ಗೊಜ್ಜಿಗೆ. ಅಲ್ಲಿ ಮಟನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ರಲ್ಲ, ಅದನ್ನು ದೊಡ್ಡ ಪಾತ್ರೆಗೆ ಹಾಕ್ತಾ ಇದ್ದಾರೆ ಸಾಂಬಾರು ಮಾಡೋದಕ್ಕೆ. ಗೊಜ್ಜು ಮಾಡೋದಕ್ಕೆ ಬೋಟಿ, ತಲೆಕಾಲು ಮಟನ್ ಹಾಕ್ತಾ ಇದ್ದಾರೆ.
ತಾತನ್ಗೇನು ಕೇಳ್ತದೀಗ
ಇವಾಗ ಉಪ್ಪು ಹಾಕ್ತಾ ಇದ್ದಾರೆ.
ಪಪ್ಪಂದು.
ಮಟನ್ ಸಾರಿಗೆ ಮೆಣಸಿನ್ಕಾಯಿ 2 ಹಿಡಿಯಷ್ಟು.
ಓಕೆ.
ಇದು.
ಇಷ್ಟೆಲ್ಲ ನಮ್ಮ ಅತ್ತೆ ಮಾಡಿರೋದು.
ಗೈಸ್, ಇವತ್ತೇನು ದೇವ್ರ ಪೂಜೆ ಮಾಡಿರೋದು ನಾನು ನೋಡಿ ಫುಲ್ಲು ಮಾಡಿದ್ದೀನಿ. ಫುಲ್ಲು ಸುಸ್ತಾಗೋಗ್ಬಿಟ್ಟಿದೆ. ಇವಾಗ ಕರೆಂಟ್ ಅಪ್ಡೇಟ್ಸ್ನ ಹೇಳ್ತೀನಿ ಬನ್ನಿ. ಇವತ್ತಿನ ಅಪ್ಡೇಟ್, ಸೊ ಇವಾಗಿನ ಅಪ್ಡೇಟ್ ಇದು ಬ್ಲಡ್ನ ನಾನು ಹೇಳಿದ್ನಲ್ಲ, ಅದನ್ನು ಕುಯ್ಕೊಂಡು ಗೊಜ್ಜಿಗೆ ಹಾಕ್ತಾರೆ. ಸೊ ಅದನ್ನು ನಮ್ಮ ಅತ್ತೆ ಎಲ್ಲ ರೆಡಿ ಮಾಡ್ತವ್ರೆ. ಸೊ ಎಲ್ಲ ರೆಡಿ ಮಾಡಲಿ. ಹಾಂ, ಎಳ್ನೀರು ಕಿತ್ತು ಕುಡಿಯೋಣ.
ಎಳ್ನೀರು ತಂದಿದ್ರೆ ನಾನು ಹಂಗೆ ಇರ್ತಾ ಇದ್ದೆ.
ಏನಪ್ಪ, ಏನ ದಾರ ಕಟ್ಟಾಣೆ? ಹಾಯ್ ಮಾಡು ನನ್ನ ಯೂಟ್ಯೂಬ್ ಚಾನಲ್ಗೆ.
ನಾನು ನಿಲ್ಲಿಸ್ಕೊಡ್ತೀನಿ.
ಹಿಂಗೆ ಕಟ್ ಮಾಡಿಕೊಂಡು ನಾವು ಗೊಜ್ಜಿಗೆ ಹಾಕೋತೀವಿ. ಇನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾರೆ.
ಇವಾಗ ಕುಕ್ಕರಿಂದ ದೊಡ್ಡ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಗೊಜ್ಜು. ಕಾಳು, ಸುವರ್ಣಗೆಡ್ಡೆ ಹಾಕಿದ್ರ ಅದು ಆಮೇಲೆ ಹಾಕ್ತಾರಂತೆ. ಮಾಂಸ ಎಲ್ಲ ಹಾಕ್ಬಿಟ್ಟು ಕಾಳೆಲ್ಲ ಹಾಕ್ಬಿಟ್ಟು ಬೇಗ ಬಿಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ಅಲ್ಲಿ ಸಾರು ಆಗ್ತಾ ಇದೆ. ಇನ್ನು ಎಷ್ಟೊತ್ತು ದೊಡ್ಡವ ಸಾರಾಗೋದು? ಇನ್ನೊಂದು ಅರ್ಧ ಗಂಟೆ.
6 ಮೊಟ್ಟೆ 6 ಕೆಜಿ ಅಂದ್ರು.
ನೋಡಿ, ಅದೊಂದು ಮೆಥಡ್. ಸಾರು ಬೆಂದಿದ್ಯಾ ಅನ್ನೋದು ಒಂದು ಮೆಥಡ್. ಏನ್ ಮಾಡ್ದೆ ದೊಡ್ಡಮ್ಮ ನೀನ್ ಇವಾಗ?
ಅದೇ ಸಾರು ನೀರ್ ಆಯ್ತಾ ಗಟ್ಟಿಗೈತಾ ಅಂತ ಚೆಕ್ ಮಾಡೋದು.
ಇಲ್ಲಿ ಹೇಳ್ಬಿಟ್ಟು ಮಾಡ್ಬೇಕು ದೊಡ್ಡಮ್ಮ ಒಂದ್ ಸ್ವಲ್ಪ. ಎಲ್ಲ ಫ್ಯಾನ್ಸ್ಗಳು ಬರ್ತಾರ ಆಮೇಲೆ. ಎಳ್ನೀರಿತ್ತು, ಎಳ್ನೀರು ಕೆತ್ತಿಸ್ಕೊಂಡು ಕುಡಿತಾ ಇದೀವಿ.
ಹಾಂ.
ನೋಡಿ, ಇವಾಗ ಎಳ್ನೀರು ಕುಡಿಬೇಕು, ಅದು ಏನೋ ಅವಸ್ಥೆ ಮಾಡ್ತಾ ಇದೀವಿ.
ಗಲಾಟೆ ಮಾಡಿದ್ರೆ ಇಲ್ಲ, ಗಲಾಟೆ ಮಾಡಿದ್ರೆ ಇಲ್ಲ, ಸೈಲೆಂಟ್ ಆಗಿದ್ರೆ
ಈ ಎಳ್ನೀರು ಕುಡಿದ್ರೆ ಶಕ್ತಿ ಬರುತ್ತೆ ಅಂತ ನಮಗ್ ಗೊತ್ತಾಯ್ತು, ಅದಕ್ಕೆ ನಾವು ಇದನ್ನ ಮಾಡ್ತಾ ಇದೀವಿ.
ಸೊ ಗೈಸ್, ಫೈನಲ್ ಟಚ್ ಆಗಿ ಈಗ ಮುದ್ದೆ ಬಂದಿದೆ ಫೈನಲಿ. ಆ್ಯಂಡ್ ಇಲ್ಲಿ ಕಬಾಬ್ ನಡೀತಾ ಇದೆ. ಎಲ್ಲರೂ ಅಲ್ಲಲ್ಲಲ್ಲಲ್ಲಲ್ಲೇ ಅವರೇ. ನಮ್ಮ ತನು ಅವರು ಏನದು ಸೌತೆಕಾಯಿ ನಿಂಬೆಹಣ್ಣೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಮತ್ತೆ ಇನ್ನೊಂದು ರೌಂಡ್ ಪೂಜೆ ಆಯಿತು. ಇದು ಈಗ ಬರ್ತಾರಲ್ಲ ದೇವ್ರ ಪೂಜಿಸೋಕ್ಕೆ, ಅವ್ರಿಗೆಲ್ಲ ಇದನ್ನೆಲ್ಲ ರೆಡಿ ಮಾಡಿದ್ದೀವಿ. ಆ್ಯಂಡ್ ಇದು ಕೆಲಸ ನಡೀತಾ ಇದೆ. ಸೊ ನಾನು ಮತ್ತೆ ಫ್ರೆಶ್ ಅಪ್ ಆಗಿ ಈಗ ಪೂಜೆ ಮುಗಿಸ್ಕೊಂಡು ಮುದ್ದೆ ಕಟ್ಟೋದನ್ನ ನೋಡ್ತಾ ಇದ್ದೀನಿ.
ಏನ್ ಮಾಡ್ತಾ
ಸೊ ಗೈಸ್, ಈಗ ದೇವ್ರು ಪೂಜಿಸ್ತಾ ಇದ್ದೀವಿ.
ಅವನಿಗೆ ಭಯ ಲೇ, ಅವನಿಗೆ ಭಯ.
ಚೇಂಜ್ ಯಾರು ಇರ್ತದಿಲ್ಲ.
ಸೊ ಇಷ್ಟೆಲ್ಲ ವೆರೈಟಿ ಮಾಡಿದೀವಿ. ಏನೇನು ಮಾಡಿದೀವಿ?
ಕೊಡಿ ಸಾಕು.
ಸಾಂಬಾರ್ ಹಾಕ್ಲಾ?
ನೋಡ್ತೀನಿ.
ನೋಡಿ ಗಾಯ್ಸ್, ಇಲ್ಲಿ ನೋಡಿ.
ಇದು ಮಟನ್ ಸಾಂಬಾರ್ ಕಾಣಿಸ್ತದೆ.
ಸಾಂಬಾರ್. ಏನು ಇದು ಮೆದಳ. This chicken gravy guys, mutton sambar.
okay Okay.
ಇದು ಗೊಜ್ಜು, ಬೋಟಿ ಗೊಜ್ಜು.
ಓಕೆ.
ಆಮೇಲೆ ಇದು ಬಿರಿಯಾನಿ. ಆ್ಯಂಡ್ ಕಬಾಬ್ ಇದನ್ನ ಈಚೆ ಇದೆ. ಅದೇ ಗೈಸ್, ಮಟನ್ ಪೀಸು, ಅನ್ನ, ಸೌತೆಕಾಯಿ, ನಿಂಬೆಹಣ್ಣು ನಮ್ಮ ತನು ಕುಯ್ದಿರೋದು ಅಷ್ಟೇ.
ಅದೇ ಮಟನ್ ಪೀಸು, ಇದು ಅನ್ನ. ಅದೇ ನೋಡದೇನಾಯ್ತು?
ಮಟನ್ ಎತ್ಕೊಂಡ್ಬರ್ಕೊ ಒಳ್ಳೆ ಮನೆ.
ಇದ್ರಲ್ಲಿ ಮುದ್ದೆ. ಇಷ್ಟು ವೆರೈಟೀಸ್ ನಾವು ಮಾಡಿದ್ದೀವಿ.
ಕಬಾಬ್, ಕಬಾಬ್ ಈಚೆ ಇದೆ, ಕಬಾಬ್ ಇಲ್ಲಿದೆ.
ಹಾಕಿ ಹಾಕಿ. ಹ್ಞೂ, ಸಾಕು ಸಾಕು ಸಾಕು.
ಬೇಬೇಕಾ?
ಎರಡು ಎರಡು ಕಾ. ಹಾಂ.
ಅಯ್ಯಯ್ಯೋ, ನೀನೇ ಮಾಡ್ಕೊಂಡಿದ್ದಲ್ವಾ? ಅಳ್ಬಾರ್ದು.
ಸಾಕು ಸಾಕು ಸಾಕು. ನನ್ನ ವಾಯ್ಸ್ ಕೇಳಿಸ್ತಾ ಇರಲ್ಲ ನಿಮಗೆ. ಇವಾಗ ಎಲ್ಲ ಊಟ ಮಾಡ್ಕೊಂಡು ಬಂದ್ವಿ. ಅಷ್ಟರಲ್ಲಿ ಫುಲ್ಲು ಜೋರು ಮಳೆ ಬರ್ತಾ ಇದೆ. ಆ್ಯಂಡ್ ಇದು ನಮ್ಮ ಇಯರ್ನ ಫಸ್ಟ್ ಮಳೆ. ನೋಡಿ ಗೈಸ್, ಮಳೆ ಪ್ರಭಾವ. ಏಯ್, ಮಳೆ ಕುತ್ಕೊ ಬರಲ್ಲ.
ನೋಡಿ ಗಾಯ್ಸ್, ಮಳೆ ತುಂಬ ಜೋರಾಗಿದೆ. ಎಲ್ಲಿ ಅಂದರೆ ರಾಮನಗರದಲ್ಲಿ. ನಾವು ರಾಮನಗರ ಜಿಲ್ಲೆ. ನೋಡಿ, ಇಷ್ಟು ಮಳೆ ಬರ್ತಾ ಇದೆ. ತುಂಬ ಅಂದರೆ ತುಂಬ ಮಳೆ ಬರ್ತಾ ಇದೆ. ಗುಡುಗು, ಮಳೆ, ಸಿಡ್ಲು.
ಸೊ ಗೈಸ್, ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್. ನಿನ್ನೆ ಸ್ವಲ್ಪ ಜನ ಬರೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜೋರು ಮಳೆ ಇತ್ತು. ಸೊ ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀವಿ. ನಿನ್ನೆ ಎಲ್ಲ ತುಂಬ ಚೆನ್ನಾಗಿತ್ತು, ಏನೋ ಒಂಥರ ಚೆನ್ನಾಗಿತ್ತು. ತನು ಕೇಳೋಣ, ಹೆಂಗಿತ್ತು ತನು ನಿನ್ನೆ? ಸೊ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ and subscribe to Madhumitha YouTube channel. See in the next vlog.